The next day.
Hello friends, ಎಲ್ರಿಗೂ ಗುಡ್ ಮಾರ್ನಿಂಗ್. ನಾವಿವಾಗ ಎಲ್ಲಿದ್ದೀವಿ ಅಂದರೆ ಬನ್ನಿ ನೀವೇ ನೋಡಿ. ನಾವಿವಾಗ ಬಾಗ ಬೀಚ್ ಹತ್ರ ಇದ್ದೀವಿ. ನಿನ್ನೆ ರಾತ್ರಿ ಹೇಗಿತ್ತು, ಇವಾಗ ಹೇಗಿದೆ ನೋಡಿ. ಇದು ಬಾಗ ಮತ್ತು Calangute beach.
Two hours later.
ಹಾಂ, ಗುಡ್ ಮಾರ್ನಿಂಗ್ ಗಾಯ್ಸ್. ನಾವಿವಾಗ ಬಾಗಾದಲ್ಲಿದ್ದೀವಿ. ಎಲ್ಲಿ ಹೊಂಟಿವಿ ಕೊಟ್ರೆ ಈಗ?
ನಮಗೆ ತಲೆ ಬಂದಿರ್ತೈತೆ, ಅದಕ್ಕೆ ಹೊತ್ಕೊಳಕ್.
ಈಗ ಮೆಡಿಕಲ್ ಶಾಪಿಗೆ ಹೊಂಟಿದ್ದೀವಿ ಟ್ಯಾಬ್ಲೆಟ್ ತರಕ್ಕೆ. ಸಿದ್ದಂದು ರಾತ್ರಿ
ಅರ್ಥ ಆಯಿತು ಅನಿಸುತ್ತೆ.
ನಮಗೆಲ್ಲ ಗೊತ್ತಾಗೋಯ್ತು.
ಈಗ ಟಿಫನ್ ಹುಡುಕ್ತಾ ಇದ್ದೀವಿ, ಸಿಗ್ತಾ ಇಲ್ಲ.
ಇಲ್ಲಿ ಎಣ್ಣೆ ಸಿಗ್ತೈತಿ, ಆದ್ರೆ ಟಿಫನ್ ಸಿಗಲ್ಲ. ಬರೋಕೆ ಹೋಗ್ಬೇಡ್ರಿ.
ಹೆಜ್ಜೆಜ್ಜಿಗೆ ಎಣ್ಣೆ ಅಂಗಡಿ ಇದಾವು, ಒಂದು ಟಿಫನ್ ಅಂಗಡಿ ಇಲ್ಲ.
ಎಣ್ಣೆ ಹೊಡ್ರಷ್ಟೇ ಬಂದರೆ ಬೆಸ್ಟ್ ಅಂತ ಅನ್ಸುತ್ತೆ. ನಮ್ಮಂತ ಎಣ್ಣೆ ಹೊಡಿಲಾರ್ದವ್ರು ಬಂದರೆ ಹಿಂಗೆ ಪೇಚಾಟ ಜಾಸ್ತಿ.
ಎಲ್ಲ ಬಾರ್ ಆ್ಯಂಡ್ ಹಾಂ
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಹಾಂ ಇಲ್ಲೈತೆ ನೋಡು, ಕೇಳೋಣ ಟಿಫನಿಂದ.
ಟಿಫನ್ ತಂದೂರಿ,
ದೋಸೆ, ಪಡ್ಡು, ಇಡ್ಲಿ, ವಡ,
ಸಾಗರ್ ಪಿರಜ್ ರೇಟ್ ಕೇಳಕ್
ಪಲಾವ್ ಇರಲ್ಲ, ಉಪ್ಪಿಟ್ಟು ಐತೆ ನೋಡು ಅಷ್ಟೇ.
ಪಲಾವ್ ಇದ್ರೆ ಬೆಸ್ಟ್.
ಇಡ್ಲಿ ದ್ರಾಕ್ಷಿ ಬತ್ತಿ ಮರಿ.
Veg and non veg ಕೇಳೋಣ ಅಲ್ಲಿ, ಇಲ್ಲಿ ಕೇಳೋಣ.
ಕೇಳೋದು ರೇಟ್ ರೇಟ್ ಕೇಳೋದು ಟಿಫನ್ ಕೇಳಿ.
ಹಾಂ
ಇಡ್ಲಿ ವಡ ತೊಂಬತ್ತು. ದೋಸೆ ಕಿತ್ನ?
डोसा है, मसाला डोसा हंड्रेड का है, प्लेन डोसा एट्टी रुपीज़ का है।
ಪ್ಲೇನ್ ದೋಸೆ ತೊಂಬತ್ತು ಅಂತಲ್ಲಿ.
ಹ್ಞೂ ಹೆವಿ ಅದಾವ ರೈಸ್ ಐಟಮ್ ನೋಡಿ.
ರೈಸ್ ಐಟಮ್ಸ್ ನಹೀ ಕ್ಯಾ? ಪಲಾವು
हाँ, वेज पुलाव मिल जाएगी, वेज पुलाव चाहिए।
ನೂರ ಅರವತ್ತು.
ಪ್ಲೇನ್ ರೈಸ್,
ಒಂದು ತಂದು ಅರ್ಧ ಟಿಬ್ಬರ್ ಜನ ಮಾಡ್ಕೊಂಡಿದ್ವಿ.
ವೆಜ್ ಪಲಾವ್
ಹ್ಞೂ
ಮುನ್ನೂರ ಇಪ್ಪತ್ತು. ನೋಡಮ್ಮ, ನೋಡ್ಕೊಂಬರೋಣ ನೋಡ್ಕೊಂಬರಮ್ಮ.
ಹ್ಞೂ ಹ್ಞೂ
ಹ್ಞೂ ಹೆವಿ ರೇಟಪ್ಪ ಇಲ್ಲಿ ಎಲ್ಲ ಬಾಸಿದ್ದ.
ನೂರ ಅರವತ್ತು ರೂಪಾಯಿ ಪಲಾವ್ ಅಂತಪ್ಪ.
ನಮ್ಮ ಕಡೆ ಮೂವತ್ತು ರೂಪಾಯಿ ಪಲಾವ್, ನೂರ ಅರವತ್ತು ರೂಪಾಯಿ ಪಲಾವ್. ಹಾಂ, ನೂರ ಅರವತ್ತಲೇ. ಹಾಂ, ಅರವತ್ತಾರು ಇಲ್ಲೇ ಕುಂತು ತಿಂದ್ಬಿಡ್ತಿದ್ವಿ ಈಗ.
<laughs> Yeah, boy.
ಮೂರು ನಾಲ್ಕು ಐದು ಜನ ತಿನ್ಬೋದು.
ಹ್ಞೂ
ಇಷ್ಟ ಮಾಡನ್ರಿ, ಏನು ಮಾಡೋದು ಬೇಡ. ಅದನ್ನ ತಾನ್ರಿ ಅಂದ್ರೆ ಇಲ್ಲ ತಿನ್ಬೇಡ.
ಹ್ಞೂ
ಏನಂತೀಯ?
ಹ್ಞೂ
ಹಾಂ.
ಇಲ್ಲಿ ನೋಡಮ್ಮ ಮುಂದೆ.
Many hours later.
Finally ನಿಮಗೆ ಟಿಫನ್ ಸಿಕ್ತು. ಬಂದ್ರದ್ ಬಾ ಇಲ್ಲೇ.
ಅದೇ ಯೋಚನೆ ಮಾಡ್ತಾ ಇದ್ದೆ ನಾನು.
ಏನಂತ ನೋಡಿ ಫ್ರೆಂಡ್ಸ್, ಇವಾಗ ಎದ್ದು ಬರ್ತಾ ಇದ್ದಾರೆ ಸುನಿಲ್ ಮತ್ತು ಪುನೀತ್. ಟಿಫಿನ್ ಇಡ್ಲಿ ವಡ ತೊಗೊಂಡಿದ್ದೀವಿ.
A few moments later.
ಹಾಂ, ಈಗ ರೆಡಿ ಆಗಿದ್ದೀವಿ ಫ್ರೆಂಡ್ಸ್ ಬೀಚ್ಗೆ ಹೋಗಕ್ಕೆ. ಹ್ಞೂ ಹ್ಞೂ
Hours later.
ಹತ್ಸು ಹತ್ಸು ಕೊಟ್ರ ಹತ್ಸು.
Two hours later.
ಇದು ಕೋಟೆ, ಕಲ್ಲಿನ ಕೋಟೆ ಅಲ್ಲ.
ಹ್ಞೂ
ಯಾವ ಕೋಟೆ ಇದು? ಮೂಲ ಅಗೋದ ಫೋರ್ಟ್ ಅಂತ ಅರ್ಥ ಇದು. ಏ ಈ ಕಲ್ಲು ಪ್ರಾಚೀನವಾದ ಕಲ್ಲು.
ಹಾಂ ಹಾಂ
ಇಲ್ಲಿ ಮತ್ತೇನಲ್ಲ, ಮತ್ತೆ ಕಲ್ಲು ಅಷ್ಟೇ
ಇದೆಲ್ಲ ಮಾಡಿರೋದೆಲ್ಲ ಪೋರ್ಚುಗೀಸ್ರು ಎಲ್ಲ.
ಪೋರ್ಚುಗೀಸ್ ಮಾಡಿದರೆ. ನಾವು ಬಂದು ಇಲ್ಲಿ ನೋಡಿ ವೀಕ್ಷಣೆ.
ನೋಡಿ ಫ್ರೆಂಡ್ಸ್, ಇದೇ ಅಗೋಡ ಫೋರ್ಟ್. ಈ ಅಗೋದ ಫೋರ್ಟ್ನ ಆಳ್ವಿಕೆ ಮಾಡಿರೋ ಇಲ್ಲಿ ರಾಜರಿದ್ದಾರೆ, ತೋರಿಸ್ತೀನಿ ನೋಡಿ. ಇವರೇ ಮೊದಲನೇ ರಾಜ, ಎರಡನೇ ರಾಜ ಮತ್ತು ಮೂರನೇ ರಾಜ, ನಾಲ್ಕನೇ ರಾಜ.
ಯಾರ ರಾಜರಲ್ಲ.
ಇವ್ರದೇ ಅದು ಫೋರ್ಟ್.
<laughs> Yeah, boy.
ಹಾಂ ನೋಡಿ ಫ್ರೆಂಡ್ಸ್, ಇವರು ನಾಲ್ಕನೇ ರಾಜರು.
ತಡಿ, ಇನ್ನೊಮ್ಮೆ ಫೋಟೋ ತೆಗ್ಸ ನಾನು. ನಿಂತಿರೋ ಬೇಸ್ಕಂದತ್ತ.
ಸಿಂಹ.
ನಾಲ್ಕನೇ ಸಿಂಹ ಬೇಸ್ ಹೆಂಗೆ?
Two hours later.
ನೋಡಿ ಫ್ರೆಂಡ್ಸ್, ಈಗ ನೂರು ರೂಪಾಯಿ ಖರ್ಚು ಮಾಡಿ ಮತ್ತೆ ಇಲ್ಲಿ ಏನೋ ಸನ್ಸೆಟ್ ಅಂತೆ ನೋಡೋಕ್ಕೆ ಕರ್ಕೊಂಬರ್ತಾ ಇದ್ದಾನೆ ನಮ್ಮ ಹರೀಶಪ್ಪ. ನೋಡಿ ಫ್ರೆಂಡ್ಸ್, ನೂರು ರೂಪಾಯಿ ಖರ್ಚು ಮಾಡಿದ್ದಾರೆ. ಎಲ್ಲ ನಮಗೆ ಖರ್ಚಿಗೆ ಸರಿ ಆಗ್ತಾ ಇದ್ವು, ಎಲ್ಲ ದುಂದು ಖರ್ಚು ಮಾಡ್ತಿದ್ದಾನೆ ಇವನು. ಒಳ್ಳೆಟ ಕರ್ಕೊಂಬಂದಿದ್ದೀವಿ ನಾವು.
ನನ್ನ ಅವಶ್ಯಕತೆ ಯಾರಿಗಿದೆ? ನನ್ನ ಅವಶ್ಯಕತೆನೇ ಇಲ್ವಲ್ಲ.
ಪುನೀತ ಬಾ ಬಾ ಬಾ.
To that night. Later.
ಕನಸಲ್ಲಿ ಯಾರೂ ಇರದಾಗ ನನ್ನವಳ ಮನಸ್ಸಲ್ಲಿ ನನಗೆ ಹೃದಯ.
A few moments later.
Siddu
ಸಿದ್ದಮ್ಮಮ್ಮ,
Siddu low ಬಾಡ್ಯಾ
ಸಿದ್ದಮ್ಮಮ್ಮ.
ಇಲ್ಲ ಐತ್ ನೋಡ್ಲಿ.
ಲೋ ಬಾಡ್ಯ ಲೋ.
ನಾನು ಸ್ನ್ಯಾಪ್ ಹಾಕ್ಲೆ ನಂದ್ರೆ ಅರೆ.
ಎಲ್ಲಿ ಐತ್ ನಿನ್ ಫೋನ್? ಏ, ಕೊಡ್ಲಿ.